ಒಂದು ಲೀಡರ್ಶಿಪ್ ಅಲ್ಲಿ ಒಂದು ಅಂದ್ರೆ ಪ್ಯಾನೆಲ್ ಮಾಡಿ, ಅಂದ್ರೆ ಈ ಪ್ಯಾನೆಲ್ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಹಕಾರ ಅಂದ್ರೆ ಸಹಕಾರದೊಳಗೆ ಪಕ್ಷ ಯಾವುದು ಇಲ್ಲದೆ ಒಂದು ಗ್ರೂಪ್ ಮಾಡಿ ಈಗಾಗಲೇ ನಾವು ಪ್ರಚಾರ ಶುರು ಮಾಡಿದ್ವಿ. ಅದರಿಂದ ವಿಶೇಷವಾಗಿ ಇವತ್ತು ಸವದತ್ತಿಗೆ ಬಂದು ಕೆಲವೊಂದು ವಿಚಾರ ತಮ್ಮ ಮಾಧ್ಯಮ ಮುಖಾಂತರ ಅದು ಜನತೆಗೆ ತಲುಪಿಸಬೇಕಂತ ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ. ಸೊ ಅಂದ್ರೆ ಇವತ್ತು ಸವದತ್ತಿಂದ ಪಿ ಕೆ ಪಿ ಎಸ್ ಇಂದ ಸೊ ನಮ್ಮ ಗುಂಪಿನ ಅಭ್ಯರ್ಥಿ ವಿರೂಪಾಕ್ಷಿ ಮಾಮನಿಯವ್ರನ್ನ ಮಾಡಿದ್ದೀವಿ. ಸೊ ಅದಕ್ಕೆ ನಮ್ಮ ಮುಖಾಂತರ ಎಲ್ಲ ಪಿ ಕೆ ಪಿ ಎಸ್ ಒಂದು ಸಂದೇಶ ಹೋಗ್ಲಿ ಅಂತ. ಯಾಕಂದ್ರೆ ರೀ ಚುನಾವಣೆ ರಾಜಕಾರಣ ಇದ್ದಾಗ ಎಲ್ಲರೂ ಏನೇನ್ ತರ ಮಾತಾಡ್ತಾರಂದ್ರ ಅದಕ್ಕೋಸ್ಕರ ಸ್ಪಷ್ಟೀಕರಣ ಕೊಡೋದಕ್ಕೂ ಸ್ಪಷ್ಟವಾಗಿ ನಾವೆಲ್ಲರೂ ಅಂದ್ರೆ ಇವರ ನಮ್ಮ ಅಭ್ಯರ್ಥಿ, ನಾವೆಲ್ಲರೂ ಶಕ್ತಿ ಮೀರಿ ಇವ್ರಿಗೆಲ್ಲ ಸಹಕಾರ ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಅದಕ್ಕೆ ತಾವು ಎಲ್ಲ ಪ್ರಮುಖರು ಬಂದಿರಿ, ಹಿರಿಯರು ಬಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಎಲ್ಲ ರತ್ನಾಕರ್ ಮಾಮನಿಯವರು ಇದ್ದಾರು, ಅವರು ಇನ್ಕ್ಲೇ ಸಭೆಯೊಳಗಂದ್ರೆ ಹೇಳಿದ್ರು ಅವ್ರು, ಯಾಕಂದ್ರೆ ತಾವೆಲ್ಲ ಮಾಡ್ರಿ ನಮ್ದೆಲ್ಲ ಸಹಕಾರ ಇರ್ತೈತೆ ಅವರೆಲ್ಲ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಈ ಸಲ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಈಗಾಗಲೇ ಜನರಲ್ ಬಾಡಿ ಸಭೆ ಮುಗಿಸ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಸೊ ನಾವು ಇಷ್ಟ ಉದ್ದೇಶ, ಯಾಕಂದ್ರೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಅತ್ಯಂತ ದೊಡ್ಡ ಬ್ಯಾಂಕ್, ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಯಾಕಂದ್ರೆ ಸುಮಾರು ಎಂಟು ಸಾವಿರ ಕೋಟಿಗೆ ಸಂಬಂಧಪಟ್ಟ ಡಿಪಾಸಿಟ್ ಇದೆ. ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಹೋಗ್ಬೇಕು. ರೈತರಿಗೆ ಬೆಳೆ ಸಾಲ ಜೀರೋ ಪರ್ಸೆಂಟ್ ಅಲ್ಲಿ ಮೂರು ಸಾವಿರದ ನಾಲ್ಕುನೂರು ಕೋಟಿ ಯಾರು ಯಾವ ಡಿ ಸಿ ಸಿ ಬ್ಯಾಂಕು ಕೊಟ್ಟಿಲ್ಲ ರಾಜ್ಯದಲ್ಲಿ, ಅಷ್ಟು ಸಾಲ ವಿತರಣೆ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಸಾಲ ರೈತರಿಗೆ ಹೋಗ್ಬೇಕು. ಮತ್ತು ಬೇರೆ ಬೇರೆ ಸಾಲ ಮುಖಾಂತರನು ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಿಲ್ಬೇಕಂತೇಳಿ ಈ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಬ್ಯಾಂಕ್ ಅಂದ್ರೆ ನಾವು ಮತ್ತೊಂದ್ಸಲ ಎಲ್ಲ ನಮ್ಮ ಆಡಳಿತ ಮಂಡಳಿ ಗೆದ್ದು ಮತ್ತೊಂದ್ಸಲ ಐದು ವರ್ಷ ಅಂದ್ರೆ ಅಧಿಕಾರ ಹಿಡಿಬೇಕು. ಅದರಿಂದ ಎಲ್ಲರಿಗೂ ಅನುಕೂಲ ಆಗಿ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡ್ತಾ ಇದ್ವಿ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಸೊಸೈಟಿಗೂ ನಮಗೆ ಭೇಟಿ ಆಗಲ್ಲ, ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಎಲ್ಲ ಪಿ ಕೆ ಪಿ ಸಂದೇಶ ಹೋಗಿ ಇರ್ಫಾನ ಮಾಮನಿಯವ್ರಿಗೆ ತಾವು ಆಶೀರ್ವಾದ ಮಾಡಿ ಗೆಲ್ಲಿಸಿ ಡಿ ಸಿ ಸಿ ಬ್ಯಾಂಕಿಗೆ ಸೇವಾ ಮಾಡಕ್ ಕೊಡ್ಬೇಕು, ಅಥವಾ ರೈತರಿಗೂ ಸೇವಾ ಮಾಡಕ್ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀವಿ. ಅದಕ್ಕೆ ಬ್ಯಾಂಕ್ ಇನ್ನೂ ಬಹಳ ಗಟ್ಟಿಯಾಗಿ ನಾವೆಲ್ಲ ಹಿರಿಯರು ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡುವಂತ ಒಂದು ಯೋಜನೆ ಹಾಕಿದ್ವಿ. ಖಂಡಿತವಾಗಿ ಬ್ಯಾಂಕ್ ಮುಂದಿನ ದಿನಮಾನದಾಗ ಇನ್ನೂ ಬಹಳ ಶಕ್ತಿ. ನಮ್ಮ ಉದ್ದೇಶ ಇಟ್ಟರಿ ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರು ಮಂದಿ ಸುಖವಾಗಿದ್ರೆ ಬ್ಯಾಂಕ್ ಗಟ್ಟಿಯಾಗಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಬಂದು ಅದಕ್ಕೆ ತಮ್ಮ ಮುಖಾಂತರ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಇನ್ನು ತಮ್ದು ಏನಾರು ಇದ್ರೆ ಕೇಳಬಹುದ್ರಿ.
ಯರಗಟ್ಟಿ ಕ್ಷೇತ್ರಕ್ಕೆ.
ನೀವು ತಾ ಪೇಪರ್ದಾಗ ನೋಡಿರ್ಬೋದ್ರಿ, ನಾವು ಕೆಲವೊಂದ್ ಕಡೆ ಚುನಾವಣೆ ಮಾಡ್ತಾ ಇಲ್ಲ. ಉದಾಹರಣೆ ಅಥಣಿ ಕಾಗವಾಡ ನಾವು ಚುನಾವಣೆ ಮಾಡುದಿಲ್ಲ ಅಂದ್ರೆ ಬಿಟ್ಟಿದ್ರು, ಅದರಿಂದ ಚಿಕ್ಕೋಡಿನೂ ಮಾಡ್ತಾ ಇಲ್ಲ ರೀ. ಆಮೇಲೆ ಹುಕ್ಕೇರಿ ಮಾಡಬಾರ್ದಂತ ಉದ್ದೇಶ ಇತ್ತು, ಈಗ ಮಾಡ್ಬೇಕಂತ ಪ್ರೆಷರ್ ಇದೆ ರೀ, ಮಾಡ್ಬೇಕು. ಅದರಿಂದ ಯರಗಟ್ಟಿನೂ ನಾವಂದ್ರೆ ಚುನಾವಣೆ ಮಾಡೋದು ಗ್ರೂಪ್ ಒಳಗ್ ಮಾಡ್ಕೊಂಡಂದ್ರೆ ಒಂದ್ ಸಿಂಡಿಕೇಟ್ ಅಂದ್ರಲ್ಲ, ಸಿಂಡಿಕೇಟ್ ಮುಖಾಂತರ ಈ ತರ ಮಾಡ್ಕೊಂಡು ನಾವಲ್ಲಿ ಅಂದ್ರೆ ಘೋಷಣೆ ಅಭ್ಯರ್ಥಿನ ಹಾಕೋದು ವಿಚಾರ ಇನ್ನೂ ತನಕ ಮಾಡಿಲ್ರಿ. ಸೊ ಯರಗಟ್ಟಿ ಇರ್ಬೋದು, ಅಥಣಿ, ಕಾಗವಾಡ, ಚಿಕ್ಕೋಡಿ, ಹುಕ್ಕೇರಿ. ಚಿಕ್ಕೋಡಿಗೆ ತಮ್ಗೆ ಹೇಳ್ಬಿಡ್ತೇನೆ ಅಂದ್ರೆ ಅಲ್ಲಿ ಆ, ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಸಾವ್ಕಾರು, ಅಂದ್ರೆ ಪ್ರಕಾಶ್ ಹುಕ್ಕೇರಿ ಅವರು, ಅವ್ರು ಮೂರ್ ಮಂದಿ ಕೂಡಿ ಯಾವ್ದು ಡಿಸಿಷನ್ ತಗೋತಾರೆ ಚಿಕ್ಕೋಡಿ ಅವ್ರ ಕ್ಯಾಂಡಿಡೇಟ್ ಅವ್ರು ಮಾಡಿಬಿಡ್ತಾರೆ ಅವ್ರು. ಅಂದ್ರೆ ಈ ತರ ಇದ್ದಾರೆ. ಅಲ್ಲಿ ಮೋಸ್ಟ್ಲಿ ಅಥಣಿ ಕಾಗವಾಡ ಲಕ್ಷ್ಮಣ್ ಸವದಿ ಅವರು ಅವರೆಲ್ಲ ಮಾಡ್ಕೋತಾರೆ. ಹುಕ್ಕೇರಿದು ಕೆಲವೊಂದ್ ಜನ ನಮ್ಮ ಅಭ್ಯರ್ಥಿನ ಹಾಕೋಣ ಅಂತಂದ್ರೆ ಕೆಲವೊಂದ್ ಬ್ಯಾಡ ಅಂತಂದ್ರೆ ಅದನ್ನ ಇನ್ನೊಂದ್ ಎರಡು ದಿವಸ ಡಿಸಿಷನ್ ತಗೋ. ಅದಕ್ಕೆ ನಾವು ಯರಗಟ್ಟಿ ನಮ್ಮ ಕ್ಯಾಂಡಿಡೇಟು ಮತ್ತೊಂದು ನಾವು ಯೋಚನೆ ಅಂದ್ರೆ ಮಾಡಿಲ್ಲ. ಈಗ ಮುಂದೆ ಸಿಚುವೇಶನ್ ಹೆಂಗ್ ಬರ್ತೈತೆ ನೋಡ್ಕೊಂಡು ಮತ್ತೆ ಹಂಗೇನಿದ್ರೆ ತಮ್ಮ ಜೊತೆ ಮಾತಾಡ್ತಾನೆ.
ಆದ್ರೆ ಜನಗಳಿಗೆ ಅಥವಾ ಏನಂತಾರ.
ಅಧ್ಯಕ್ಷರೇ, ದೊಡ್ಡಗೌಡ್ರೆ, ಧವನ್ ಅವರೇ, ರತ್ನಾಕ ಮಾಮನಿಯವರೇ, ರಾಜಣ್ಣ ಅಂಕಲ್ಗಿ ಅವರೇ ಹಾಗೂ ಇಲ್ಲಿ ಇರುವಂಥ ನಮ್ಮ ಪಕ್ಷದ ಎಲ್ಲ ಹಿರಿಯರೇ, ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ಈಗ ನಮ್ಮ ಬಾಲಚಂದ್ರ ಅಣ್ಣವರು ಈಗಾಗಲೇ ಹೇಳಿದರು. ಆದರೂ ಸಹಿತ ಯಾರಿಗೂ ಕನ್ಫ್ಯೂಷನ್ ಇರಬಾರ್ದು ಅನ್ನುವಂಥ ಒಂದು ದೃಷ್ಟಿಯಿಂದ ನಾವು ಮೊನ್ನೆ ಮಾತಾಡಿದ್ವಿ. ಇಲ್ಲ ಒಂದು ದಿವಸ ನಾನು ಯಾವತ್ತೂ ಬರ್ತೇನೆ ಅಂತಂದರು. ಅದಕ್ಕೆ ಇವತ್ತು ನಾನು ಇ ಜಿ ಎಮ್ಗೆ ಹೋದಾಗ ಸಡನ್ ಆಗಿ ಇವತ್ತು ಬಂದ್ಬಿಡ್ತೇನೆ ತಗೋ ಅಂತಂದ್ರು. ಅದಕ್ಕೆ ಅವಸರ ಅವಸರವಾಗಿ ಇದೊಂದು ಕಾರ್ಯಕ್ರಮ ನಡೆಸಿದ್ವಿ. ಏನು ಒಂದು ಸ್ವಲ್ಪ ತೊಂದರೆ ಆಗಿದ್ರು ಕ್ಷಮಿಸಬೇಕು. ಮುಂದಿನ ಈಗಾಗಲೇ ಅವರು ಅಣ್ಣಾರು ಹೇಳ್ದಂಗೆ ನಾನು ಸಹಿತ ಬಿ ಡಿ ಸಿ ಸಿ ಬ್ಯಾಂಕಿನ ಒಂದು ಸೇವೆ ಮಾಡಲು ನಾನು ಅವರ ಬೆಂಬಲವಾಗಿ ಇರೋಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಾಧ್ಯದಷ್ಟು ನಾನು ಅವ್ರ ಜೊತೆ ಇದ್ದು ಅವರ ಜೊತೆ ನಾನು ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳಿ ಇವತ್ತಿನ ದಿವಸ ತಾವೆಲ್ಲರೂ ತಮ್ಮೆಲ್ಲರ ಸಾಕ್ಷಿಯಾಗಿ ಹೇಳ್ತೇನೆ. ರತ್ನಾಕ ಮಾಮನಿಯವರು ಆಯ್ತು, ನಾನಾತು, ಎರಡು ಮಂತನ ಒಂದೇ, ಎರಡು ಇಲ್ಲೇ ಇಲ್ಲ, ಯಾವಾಗೂ ಇಲ್ಲ. ಅದಕ್ಕೆ ನಾವಿಬ್ಬರು ಕೂಡ ಕೆಲಸ ಮಾಡ್ತೇವೆ. ಮುಂದಿನ ದಿನಮಾನ ಯಾವುದೇ ಇದೊಂದೇ ಚುನಾವಣೆಯಲ್ಲಿ ಮುಂದೆ ಯಾವುದೇ ಚುನಾವಣೆ ಬಂದರೂ ನಾವಿಬ್ಬರು ಕೂಡ ಚುನಾವಣೆ ಮಾಡಿ ಎಲ್ಲರ ಒಂದು ಸಹಕಾರದಿಂದ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅನ್ನುವಂಥ ಭರವಸೆ ಇಟ್ಕೊಂಡು ನಾನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.